ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಇದು ದೇವನಾಟವು ನೋಡ ವಿಧಿ ಬರೆದೆಯ ನಮಗೆ ಒಂದಾಗುತ್ತಾ ಮತ್ತೆ ಬೇರಾಗುತ್ತಾ. ನಂದಾ ನಾ ಪೋಗಲೇನು, ನಂದಾ ನಂದಾ ನಾ ಪೋಗಲೇನು, ಎನ್ನರಸನ ಇಂದೇನು ಕಾಣಲೇನು, ಎನ್ನರಸನ ಇಂದೇನು ಕಾಣಲೇನು.
ಆ ಕೆಂಪು ಲೈಟ್ ತಗೋಕೆ ಕೆಂಪು ಲೈಟ್ ಹಾಕಿ ಕೆಂಪಾಕು ಕಾಗ ಮಾರಿ.
ನೊಂದುಕೊಳ್ಳದೆ ಎಲ್ಲ ಕಳುಹಿಸಿಕೊಡುತ್ತಾಯೇ, ನೊಂದುಕೊಳ್ಳದೆ ಎಲ್ಲ ಕಳುಹಿಸಿಕೊಡುತ್ತಾಯೇ.
ಆ ಬಿಳಿ ಲೈಟ್ ಹಾಕಿ ಗಾಯ. ಲೈಟ್ ಮಾರಿ.
ಮುಂದೆ
ಲೈಟ್ ತೆಗಿಬೇಡ, ಲೈಟ್ ಬೇಡ.
ಕ್ಷಮಿಸುವೆ, ಮುಂದೆ ಬಗೆಗಳನ್ನು ಕ್ಷಮಿಸುವೆ. ನಂದ ನಂದಾ ನಾ ಪೋಗಲೇನು, ಎಲ್ಲರ ಸೋಲ ಇನ್ನೇನು ಕಾಣಲೇನು, ಹೋಗಲೇನು ಕಾಣಲೇನು ನಂದ.
ನಂದ, ಅಲಕ, ಇವತ್ತು ಈ ಬಾಹುಳೆ ಪ್ರಾಣದೊಂದಿಗೆ ಮಾನದೊಂದಿಗೆ
ಕೆಂಪು ಲೈಟ್ ಹಾಕಿ ಇಡು ಮರ ಬೊಜ್ಜ ಸಾಯಿಲೆ.
ಹೌದು ಮಾರ್ರೆ.
ಸಂತೋಷವಾಗಿದ್ದಾಳೆ ಅಂತಿದ್ರೆ ಅದಕ್ಕೆ ಕಾರಣ ನೀವಿಬ್ಬರು.
ಅಂದ್ರೆ ಇದು ಒಂದೇ ಲೈಟ್ ಇದ್ದಕ್ಕೆ ನಾನು
ನಿಮ್ಮಿಂದ ಪಡೆದಂತಹ ಉಪಕಾರ ಜನ್ಮ ಜನ್ಮಾಂತರಕ್ಕೂ ನನ್ನಿಂದ
ಶಿ, ಇಡೀ ವಿಡಿಯೋ ಹಾಳಾಯ್ತು ಮಾರ್ರೆ.
ಸನ್ನಿವೇಶ ಮಾಡ.
ತೀರಿಸುವುದಕ್ಕೆ ಸಾಧ್ಯ ಇಲ್ಲ ನಂದ.
ಆ ಲೈ ಆ ಲೈಟ್ ಎಂತಕ್ಕೆ?
ವಿಚಾರ ನಿನಗೂ ತಿಳಿದೇ ಇದೆ. ನನ್ನವರು ನನ್ನನ್ನು ಕಾಣುವಂತಹ ಅಪೇಕ್ಷೆಯಲ್ಲಿದ್ದಾರೆ.
ವಿಡಿಯೋ ಎಲ್ಲ ಹೋಯ್ತು. ಸಾಯಿ.
ನಾನು ಎಣಿಸಿದ್ದು ನನ್ನ ಪತಿಗೆ ನನ್ನ ಮೇಲೆ ದ್ವೇಷ ಇದೆ ಅಂತ ಅಲ್ಲ, ನನ್ನ ಮರೆತು ಪ್ರೀತಿಯಿಂದ ನನ್ನನ್ನು ಕಾಣುವುದಕ್ಕೆ ಹಂಬಲಿಸ್ತಾ ಇದ್ದಾರೆ ಎಂದಾಗ ನನ್ನವರನ್ನು ನೋಡಲೇಬೇಕು ಎನ್ನುವಂತಹ ತುಡಿತ ನನಗೆ ಅತಿಯಾಗುತ್ತಾ ಇದೆ. ನಂದ, ಮದುವೆಯಾಗಿ ದಾಂಪತ್ಯ ಜೀವನದ ಅನುಭವ ನಿನಗೆ ಇಲ್ಲದೆ ಇದ್ದರು ಸತಿ ಮತ್ತೆ ಪತಿಯ ನಡುವಿರುವ ಮಧುರ ಬಾಂಧವ್ಯ ಏನು ಎನ್ನುವಂತಹ ಅರಿವಿಲ್ಲದೆ ಇರುವುದಕ್ಕೆ ಸಾಧ್ಯ ಇಲ್ಲ.
ಇಡೀ ಆ ಕೆಂಪು ಲೈಟ್ ಹಾಕಿ ಇಡೀ ಸನ್ನಿವೇಶ ತೆಗೆದು ಸಾಯಿ.
ಆದ್ರಿಂದ ಒಂದು ಮಾತು ಕೇಳುತ್ತೇನೆ ನಂದ, ನಾನು ಕುಶದೀಪಕ್ಕೆ ಹೋಗಲೇ, ನನ್ನವರನ್ನು ಹಿಂದೆ ಕಾಣಲೆ, ನನ್ನನ್ನು ಕಳಿಸಿಕೊಡ್ತೀಯ ನಂದ? ಅದಕ್ಕೆ ನಾನು ಹೋಗಿ ಬರಲ್ಲ.
ಆನಂದ ಬಾಷ್ಪದಿಂದ ಆನಂದ ಬಾಷ್ಪದಿಂದ ಬಹುಳೆಯ ಅಪ್ಪಿ ಬಹುಳೆಯ ನಪ್ಪಿ ಆನನ ನೋಡಿ ನಂದ, ಬಹುಳೆಯ ನಪ್ಪಿ ಆನನ ನೋಡಿ ನಂದ. ಉತ್ತಮನ ಮಡದಿನಿ ಮುದ್ದಿನ ಅರಗಿಣಿ, ಉತ್ತಮನ ಮಡದಿನಿ ಮುದ್ದಿನ ಅರಗಿಣಿ, ಮುತ್ತೈದೆಯಾಗಿ ಸುಖವಾಗಿ ಬಾಳಮ್ಮ, ಮುತ್ತೈದೆಯಾಗಿ ಸುಖವಾಗಿ ಬಾಳಮ್ಮ.
ಅವ್ನಿಗೆ ಬೇಕಾದಂಗೆ ಮಾಡಿದ್ರೆ
ಆನಂದ ಬಾಷ್ಪದಿಂದ ಬಹುಳೆಯ ಅಪ್ಪಿ ಆನನ ನೋಡಿ ನಂದ.
ನಂದ, ಆಡುವುದಕ್ಕೆ ಮನಸ್ಸಿನಲ್ಲಿ ನೂರು ಮಾತುಗಳು ಎದ್ದೇಳುತ್ತಲಿದ್ದರು ಆಡುವ ನಾಲಿಗೆ ಚೈತನ್ಯ ಕಳ್ಕೊಂಡಿದ್ದಿ. ಕಣ್ಣ ನೋಟದ ಮೂಲಕವಾಗಿ ನಿನ್ನ ಮನಸ್ಸಿನ ಸಂತೋಷ ಅಭಿವ್ಯಕ್ತಿಸ್ತಾ ಇದ್ದಿ. ಮುತ್ತೈದೆಯಾಗಿ ನಾನು ಬಾಳ್ಬೇಕು ಅಂತಲ್ವೇ? ನನ್ನವರನ್ನು ಸೇರುವುದು ನಿಂಗೆ ಆನಂದ ಅಲ್ವೇ? ಆಯ್ತು ನಂದ, ಆಯ್ತು. ಅದಕ್ಕ ನಾನು ಹೋಗಿ ಬರ್ಲೇನು?
ಅಮ್ಮ, ಸಂತೋಷ ತಾಯಿ. ಬಹುಕಾಲದಿಂದ ಸತಿಪತಿಯರು ದೂರವಾಗಿದ್ದವರು ಮತ್ತೆ ಪುನಃ ಒಂದಾಗ್ತಾ ಇದ್ದೀರಿ ಅಂತಾದ್ರೆ ನಮ್ಮ ಪ್ರಯತ್ನಕ್ಕೆ ಸರಿಯಾದ ಫಲ ದೊರಕಿದ ಹಾಗಾಯಿತು.
ಹ್ಮ್, ಸರಿ.
ಆಗಲಮ್ಮ, ನಿಮ್ಮನ್ನು ಸಂತೋಷದಿಂದ ಬೀಳ್ಕೊಡ್ತಾ ಇದ್ದೇವೆ.
ಹ್ಮ್ ಹ್ಮ್
ಆದರೂ ಒಂದು ಮಾತು ತಾಯಿ, ನೀವು ನಿಮ್ಮ ಲೋಕವನ್ನು ಸೇರಿ ಪತಿಯೊಂದಿಗೆ ಸುಖ ಜೀವನವನ್ನು ಸಾಗಿಸುತ್ತಾ ಇದ್ದ ಆ ಕಾಲದಲ್ಲಿ ನಿಮ್ಮನ್ನೇ ನಂಬಿಕೊಂಡು ಎರಡು ಜೀವಗಳಿಲ್ಲಿ ಇದ್ದಾವೆ ಎನ್ನುವುದನ್ನು ಯಾವ ಕಾಲಕ್ಕೂ ಮರಿಬೇಡಿ ಅಮ್ಮ, ನಮ್ಮನ್ನು ಮರಿಬೇಡಿ ತಾಯಿ, ಮರಿಬೇಡಿ.
ಏನಪ್ಪಾ? ಹ್ಮ್ ಅದಕ್ಕ ನಿನ್ನ ಮಾತು ಕಟುವಾಗಿ ನನಗೆ ಕೇಳಿಸ್ತಾ ಇದ್ದೆ.
ಅಮ್ಮ,
ನಿಮ್ಮಿಬ್ಬರನ್ನು ಮರೀತೇನೆ ಅಂತಿದ್ರೆ ನಾನು ಸತ್ತ ಹೆಣ ಆಗುತ್ತೇನೆ ಅಲಕ್ಕ. ನನ್ನಂತ ಕೃತಜ್ಞರು ಪ್ರಪಂಚದಲ್ಲಿರುವುದಕ್ಕೆ ಸಾಧ್ಯ ಇಲ್ಲ. ಯಾವ ಕ್ಷಣಕ್ಕೆ ನನ್ನ ಪತಿಯ ಹತ್ತಿರ ನಾನು ಸೇರಿಕೊಳ್ಳುತ್ತೇನೋ ಮರು ಕ್ಷಣದಿಂದಲೇ ನಿಮಗಾದ ಕಷ್ಟ ಪರಿಹಾರಕ್ಕೆ ಬೇಕಾಗಿ ನಾನು ಶ್ರಮ ಪಟ್ಟೇನು, ನಿಮ್ಮ ನಷ್ಟ ನಾನು ಭರಿಸ್ತೇನೆ.
ಆಗಲಮ್ಮ.
ಅದಕ್ಕೆ ಬರ್ತೇನೆ ನಂದ. ಅದಕ್ಕ ನಾನು ಹೋಗಿ
ಇದು ದೇವನಾಟವು ನೋಡ ವಿಧಿ ಬರೆದಿದೆ.
ನಮಗೀ ಪಾದ. ನಂದ ಒಮ್ಮೆ ಒಂದಾಗುತ್ತಾ ಮತ್ತೆ ಬೇರಾಗುತ್ತಾ, ಒಮ್ಮೆ ಒಂದಾಗುತ್ತಾ ಮತ್ತೆ ಬೇರಾಗುತ್ತಾ, ಇದು ದೇವನಾಟವು ನೋಡ, ವಿಧಿ ಬರೆದ ನಮಗೀ ಪಾದ. ಇದು ದೇವನಾಟವು ನೋಡ, ನಮಗೆ ಬರೆದ ವಿಧಿ ಈ ಪಾದ.